ಕಷ್ಟಪಟ್ಟು ಅಂಗಡಿಗಳ ಮುಂದೆ ನೆರಳಿಗಾಗಿ ಬೆಳೆಸಿದ ಮರಗಳನ್ನು ಕಡಿದು ಹಾಕಿದ ಬೆಸ್ಕಾಂ ಇಲಾಖೆ ಪರಿಸರ ಪ್ರೇಮಿಗಳ ಆಕ್ರೋಶ. ಹೌದು, ಇದು ಚಳ್ಳಕೆರೆ ನಗರದ ತಾಲೂಕು ಪಂಚಾಯಿತಿ ವಾಣಿಜ್ಯ ಮಳಿಗೆಯ ಬಾಡಿಗರದಾರರು ಕೋವಿಡ್ ಸಂದರ್ಭದಲ್ಲಿ ಕರ್ಫ್ಯೂ ಜಾರಿಯಲ್ಲಿದ್ದಾಗ ಅರಣ್ಯ ಇಲಾಖೆಯಿಂದ ಕಾಡು ಬಾದಾಮಿ ಸಸಿಗಳನ್ನು ತಂದು ಪಾಲನೆ ಪೋಷಣೆ ಮಾಡಿದ್ದ ಮರಗಳನ್ನು ವಿದ್ಯುತ್ ಲೈನ್ ತಗಲುತ್ತವೆ ಎಂಬ ನೆಪವೊಡ್ಡಿ ವಿದ್ಯುತ್ ತಂತಿಗೆ ತಾಗದೇ ಇರುವ ಎಳೆಯ ಗಿಡಗಳನ್ನು ಕಡಿದು ಹಾಕಿದ್ದಾರೆ. ಮರಗಳನ್ನು ಸುಮಾರು ಐದು ವರ್ಷಗಳಿಂದ ಸಾಕಿದವರು ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ಮನೆಗೊಂದು ಗಿಡ ಬೆಳೆಸಿ ಪರಿಸರ ಉಳಿಸಿ ಎಂದು ನೀತಿ ಪಾಠ ಹೇಳಲಾಗುತ್ತದೆ. ಆದರೆ ಸಾಕಿದ ಮರಗಳನ್ನೇ ಬೆಸ್ಕಾಂ ಅಧಿಕಾರಿಗಳು ಮನಸೋ ಇಚ್ಛೆ ಕಡಿದು ಹಾಕಿದ್ದಾರೆ. ವಿದ್ಯುತ್ ತಂತಿಗೆ ತಗಲುವ ಮರದ ಕೊಂಬೆಗಳನ್ನು ತೆಗೆಯಲು ನಮ್ಮ ಅಭ್ಯಂತರವಿಲ್ಲ. ಇನ್ನು ಅಷ್ಟು ಎತ್ತರಕ್ಕೆ ಬೆಳೆಯದ ಎಳೆಯ ಮರಗಳನ್ನು ಕಡಿದಿರುವುದು ಸಣ್ಣ ಕಂದಮ್ಮಗಳಿಗೆ ಸಮ ಎಂದು ಆಕ್ರೋಶ ಹೊರ ಹಾಕಿದ್ದಾರೆ. ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಸಣ್ಣ ಗಿಡಗಳನ್ನು ಕಡಿದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕರವೇ ತಾಲೂಕು ಅಧ್ಯಕ್ಷ ಸ್ವಪ್ನ ವೆಂಕಟೇಶ್, ಸೃಷ್ಟಿ ನಯಾಜ್ ಇತರರು ಆಕ್ರೋಶ ಹೊರಹಾಕಿದ್ದಾರೆ.
ಚಳ್ಳಕೆರೆ ಬಂದ್ರೆ ಗಿಡ ಮರಗಳೇ ಇಲ್ಲ ಅಲ್ಲಿ.
ಆ ಕಡೆದೊಂದು ನೋಡೋಣ, ಹಂಗೆ ಕಡೆದು.
ನೋಡ್ರಿ, ಅವ್ರಿಗೆ ಕೆ ಪಿ ಬಂದು ಎಲ್ಲ ಈ ತರ ಕಡ್ದೋಗ್ಬಿಟ್ರೆ ಬರೋ ಸಾರ್ವಜನಿಕರಿಗೆ ನಿಂತ್ಕೊಳಕ್ಕೆ, ಕುತ್ಕೊಳಕ್ಕೆ, ಕೆಲಸ ಮಾಡಕ್ಕೆ ಯಾರಿಗೆಲ್ಲ ಬಂದ್ರೆ ಜಾಗ ಇಲ್ದಂಗೆ ಎಲ್ಲ ಮುಳುಗ್ತಾರೆ.
ಎಳೆ ಮರ ಅದಕ್ಕೂ ಲಾಂಗ್ ದೂರ ಐತಲ್ಲ, ಅದಕ್ಕೂ ಅದಕ್ಕೂ ದೂರ ಐತೆ. ಹಾಂ ಹಾಂ
ಅದಕ್ಕೂ ಅದಕ್ಕೂ ಬಹಳ ದೂರ ಐತೆ. ಆಗುತ್ತೆ ಆಗುತ್ತೆ ಬೇಕಷ್ಟು ಸೈಡ್ನಾಗ ಹೋಗಿ ಕಟ್ಟದು ಏನನ್ನ ವ್ಯವಸ್ಥೆ ಮಾಡ್ಬೋದು ಅಂತೀವಿ.
ಹಾಂ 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 ಹಾಂ
ಕಡಿದ್ರೆ ಅಲ್ಲಿ ನೆರಳಿಗಂತೇಳಿ ನಾಲ್ಕು ಜನ ಬರ್ತಾರಂತೇಳಿ ನೆರಳಿಗೆ ನೀರು ಹೊತ್ತು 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 ಒಯ್ದು ಬೆಳೆಸಿದ್ವಿ.
ಹಾಂ
ಕಡ್ದೋಗ್ಬಿಟ್ರೆ ಎಲ್ಲಿ ಏನ್ ಮಾಡ್ಬೇಕು? ಬರೋರಿಗೆಲ್ಲ ನೆರಳು ಪಳ್ಳು ಇಲ್ದಂಗೆ ಅಲ್ಲಿ ಕಡಿಯೋರಿಗೇನು
ಹಾಂ.
ಅಲ್ಲ, ಅದು ಇಂಥದ್ದು ಹೋಗಿ ಹಂಗೋಗಿ ಸೇರ್ಕೊಂಡಿತ್ತು.
ಸಮಯ ದಿನ ಇಪ್ಪತ್ನಾಲ್ಕು ಗಂಟೆ ಬದುಕ್ತಾನೆ ಇಲ್ಲಿ. ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಅದನ್ನು ಹಂಗೆ ಮಾಡ್ಬೇಕಾಯ್ತು.
ಅದು ಹೋಗಿತ್ತಲ್ಲ, ಬೆಂಡ್ ಹಾಕ್ಸಿದ್ರೆ ಅಲ್ಲಿ ಹೋಗಿತ್ತು.
ಎಲ್ಲೋಗಿತ್ತು? ಏ ಸುಮ್ನೆ ಮರ, ಯಾಕೆ ಹೇಳ್ತೀಯ? ನಾನ್ ದಿನ ಇಲ್ಲಿ ನಿಂತ್ಕೊಂಡು ಕೆಲಸ ಮಾಡೋಣ ನಾನು.
ನಾನು ಹಂಗಂದ್ರೆ ನೋಡಿ ಸರ್, ಈ ಗಿಡನೇ.
ಅದಕ್ಕೂ ಲೈನ್ಗೂ ಸಂಬಂಧ ಇಲ್ಲ.
ಆ ಕಡೆದು ಅರ್ಧ ಕಡ್ದಿದ್ರಲ್ಲ, ಆ ಕಡೆ ಒಂದ್ ಕಡೆ.